ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. Dakshina kannada ಜಿಲ್ಲೆಯಲ್ಲಿ congress ಗೆ ಆಘಾತ ಎದುರಾಗುತ್ತಾ? ಮುಸ್ಲಿಂ ಮುಖಂಡರು ಸಾಮೂಹಿಕ ರಾಜೀನಾಮೆ ಕೊಡ್ತಾರಾ? ಮುಸ್ಲಿಂ ಸಮುದಾಯದ ಬೇಡಿಕೆ ಏನು? ಅವರೇ ರಾತ್ರಿ ಹಗಲು ಪ್ರಚಾರ ಮಾಡಿ ಅಧಿಕಾರಕ್ಕೆ ತಂದ ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧವೇ ಅವರು ಆಕ್ರೋಶಿತರಾಗಿದ್ದಾರಾ? ಬಂಟ್ವಾಳದ ಅಬ್ದುಲ್ ರಹಮಾನ್ ಎಂಬ ಅಮಾಯಕ ಯುವಕನ ಹತ್ಯೆ Dakshina kannada ಜಿಲ್ಲೆಯಲ್ಲಿ ಮುಸ್ಲಿಂ ಸಮುದಾಯದ ಆಲೋಚನೆಯನ್ನೇ ಬದಲಿಸುತ್ತಾ ದೊಡ್ಡದೊಂದು ಬದಲಾವಣೆಗೆ ಈ ಹತ್ಯೆ ಕಾರಣವಾಗುತ್ತಾ? ಇವು ಬರೀ ನನ್ನ ಪ್ರಶ್ನೆ ಅಲ್ಲ, Dakshina kannada ಜಿಲ್ಲೆಯ ಮುಸ್ಲಿಂ ಸಮುದಾಯದೊಳಗೆ ಇಂತಹದ್ದೊಂದು ಪ್ರಶ್ನೆ ಹರಿದಾಡ್ತಾ ಇದೆ. ವಾಟ್ಸಪ್ ಮತ್ತು ಫೇಸ್ಬುಕ್ಗಳಲ್ಲಿ ಸರ್ಕಾರದ ವಿರುದ್ಧ ಮುಸ್ಲಿಂ ಸಮುದಾಯದ ಆಕ್ರೋಶ ಜಲಪಾತದಂತೆ ಹರಿತಾ ಇದೆ. congress ನಲ್ಲಿರುವ ಮುಸ್ಲಿಂ ಸ್ಥಳೀಯ ಮುಖಂಡರನ್ನ ತರಾಟೆಗೆ ತೆಗೆದುಕೊಳ್ಳಲಾಗ್ತಾ ಇದೆ. ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಮತ್ತು ಗೃಹ ಸಚಿವ ಪರಮೇಶ್ವರ್ ಅವರನ್ನಂತೂ ಹಿಗ್ಗಾಮುಗ್ಗಾ ದಾಳಿಗೆ ಒಳಪಡಿಸಲಾಗ್ತಾ ಇದೆ. ಇನ್ನು ಈ ಅನ್ಯಾಯವನ್ನ ಸಹಿಸಲ್ಲ ಎಂಬಂತೆ ಮುಸ್ಲಿಂ ಸಮುದಾಯ ಮಾತಾಡ್ತಾ ಇದೆ. ಈ ಕಾರಣದಿಂದಲೇ ಅಬ್ದುಲ್ ರಹಮಾನ್ರ ಹತ್ಯೆಯ ಹಿನ್ನೆಲೆಯಲ್ಲಿ ಜಿಲ್ಲೆ ಸ್ವಯಂ ಪ್ರೇರಿತ ಬಂದನ್ನು ಆಚರಿಸಿದೆ. ಒಂದೇ ತಿಂಗಳೊಳಗೆ ಜಿಲ್ಲೆಯಲ್ಲಿ ಇಬ್ಬರು ಮುಸ್ಲಿಂ ಯುವಕರ ಹತ್ಯೆ ನಡೆದಿದೆ. ಇದರ ನಡುವೆಯೇ ಸುಹಾಸ್ ಶೆಟ್ಟಿಯ ಹತ್ಯೆ ನಡೆದಿದೆ. ಆ ಬಳಿಕ 5-6 ಮುಸ್ಲಿಂ ಯುವಕರಿಗೆ ಇರಿಯಲಾಗಿದೆ. ವಾರದ ಹಿಂದೆ ಜಿಲ್ಲೆಗೆ ಸಿಎಂ ಸಿದ್ದರಾಮಯ್ಯ ಆಗಮಿಸಿದಾಗ ಮುಸ್ಲಿಂ ಸಮುದಾಯದಲ್ಲೊಂದು ನಿರೀಕ್ಷೆ ಇತ್ತು. ಇಲ್ಲಿಯ ದ್ವೇಷ ಭಾಷಣಗಳಿಗೆ ಮತ್ತು ಹತ್ಯೆಗಳಿಗೆ ಕೊನೆ ಹಾಡುವ ಬಗ್ಗೆ ಅವರು ಗಂಭೀರವಾಗಿ ಮಾತಾಡ್ತಾರೆ ಅಂತ ಅಂದುಕೊಳ್ಳಲಾಗಿತ್ತು. ಆದರೆ ಅವರು ವೇದವ್ಯಾಸ್ ಕಾಮತ್ ಅವರಿಗೆ ಪಂಚಿಂಗ್ ಉತ್ತರವನ್ನ ಕೊಟ್ಟು ಇಲ್ಲಿಂದ ಮರಳಿ ಹೋದರು. ಆ ಬಳಿಕ DCM DK Shivakumar ಅವರು ಇದೇ ಜಿಲ್ಲೆಗೆ ಬಂದರು. ಉಳ್ಳಾಲದ ಉರುಸ್ಗೆ 50 ಕುರಿಗಳನ್ನ ಉಡುಗೊರೆಯಾಗಿ ಕೊಟ್ಟು ಅವರು ಮರಳಿ ಹೋದರು. ಸುಹಾಸ್ ಶೆಟ್ಟಿಯ ಹತ್ಯೆಯ ಬಳಿಕ ಜಿಲ್ಲೆಗೆ ಆಗಮಿಸಿದ ಪರಮೇಶ್ವರ್ ಅವರು ಆಂಟಿ ಕಮ್ಯುನಲ್ ವಿಂಗ್ ಬಗ್ಗೆ ಮಾತಾಡಿದ್ರೆ ಹೊರತು ಏನನ್ನೂ ಮಾಡಿಲ್ಲ. ಆ ಬಳಿಕ ಅವರು ಕೂಡ ಎದ್ದು ಹೋದರು. ಇವತ್ತು ಅವರ ಪತ್ತೆನೇ ಇಲ್ಲ. ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಕೂಡ ಬೇರೆ ಅಲ್ಲ, ಅವರ ಕಥೆನೂ ಇದೇನೆ. ಈ ನಾಯಕರೆಲ್ಲ ಬರುವ ಮೊದಲು ಮತ್ತು ಬಂದು ಹೋದ ಬಳಿಕವೂ ಈ ಜಿಲ್ಲೆಯಲ್ಲಿ ದ್ವೇಷ ಭಾಷಣಗಳು ಆಗ್ತಾನೆ ಇತ್ತು. ಈಗಲೂ ಅದು ಮುಂದುವರಿತಾನೆ ಇದೆ. ಹೀಗಾದರೆ ಈ ಜಿಲ್ಲೆಯನ್ನು ಹಿಂಸೆ ಮುಕ್ತ ಮಾಡೋದು ಹೇಗೆ? ಇಂಥದ್ದೊಂದು ಪ್ರಶ್ನೆ ಇದೀಗ ಮುಸ್ಲಿಂ ಸಮುದಾಯವನ್ನು ಆಳವಾಗಿ ಕಾಡತೊಡಗಿದೆ. Congress ನಮ್ಮನ್ನು ವೋಟ್ ಬ್ಯಾಂಕ್ ಆಗಿ ಮಾತ್ರ ಕಾಣ್ತಾ ಇದೆ, ಅವರ ಸುರಕ್ಷತೆಗಾಗಿ ಯಾವ ಕ್ರಮವನ್ನು ಅದು ಕೈಗೊಳ್ತಾ ಇಲ್ಲ ಎಂಬ ಭಾವನೆ ಜನಸಾಮಾನ್ಯರಲ್ಲಿ ಮಾತ್ರ ಅಲ್ಲ, ಜಿಲ್ಲೆಯ congress ಮುಸ್ಲಿಂ ಮುಖಂಡರಲ್ಲೂ ತೀವ್ರವಾಗಿಯೇ ಕಾಣಿಸ್ತಾ ಇದೆ.
ಸಮುದಾಯದ ಪ್ರಶ್ನೆಗಳಿಗೆ ಉತ್ತರ ಕೊಡಲು ಅವರಿಂದ ಸಾಧ್ಯನೂ ಆಗ್ತಾ ಇಲ್ಲ. ಪರ್ಯಾಯ ರಾಜಕೀಯದ ಬಗ್ಗೆ ಸಮುದಾಯ ಇದೀಗ ಮಾತಾಡತೊಡಗಿದೆ. congress ಬಂದರೂ ಒಂದೇ, bjp ಬಂದರೂ ಒಂದೇ, ನಮ್ಮ ಪರಿಸ್ಥಿತಿಯಲ್ಲಿ ಬದಲಾವಣೆ ಆಗ್ತಾ ಇಲ್ಲ, ಎಲ್ಲರೂ ರಾಜಕೀಯವಾಗಿ ಮುಸ್ಲಿಂ ಸಮುದಾಯವನ್ನ ದುರುಪಯೋಗಿಸ್ತಾ ಇದ್ದಾರೆ ಅನ್ನುವ ಭಾವ ಬಲವಾಗಿ ಮುಸ್ಲಿಂ ಸಮುದಾಯದಲ್ಲಿ ವ್ಯಕ್ತವಾಗ್ತಾ ಇದೆ. ಹಾಗಂತ ಪರಿಹಾರ ಇಲ್ಲದ ಸಮಸ್ಯೆಯೇ ಇಲ್ಲ. ಜಿಲ್ಲೆಯ ಸಮಸ್ಯೆ ಏನು ಅನ್ನೋದು ಉಸ್ತುವಾರಿ ಸಚಿವರಿಗೂ ಗೊತ್ತು, ಗೃಹ ಸಚಿವರಿಗೂ ಗೊತ್ತು, ಪೊಲೀಸ್ ಕಮಿಷನರಿಗೂ ಗೊತ್ತು. ಮುಸ್ಲಿಮರು ಈ ಸರ್ಕಾರದಿಂದ ಬಯಸ್ತಾ ಇರೋದು ಸುರಕ್ಷಿತ ಮತ್ತು ಜೀವ ಭಯ ಇಲ್ಲದ ಬದುಕನ್ನ. ನಮಗೆ ನಿಮ್ಮ ಅನುದಾನವೂ ಬೇಡ, ಅಭಿವೃದ್ಧಿಯೂ ಬೇಡ, ನಮ್ಮನ್ನು ನಮ್ಮಷ್ಟಕ್ಕೆ ಸುರಕ್ಷಿತವಾಗಿ ಬದುಕಲು ಬಿಡಿ ಎಂದು ಹೇಳುವಷ್ಟು ಮುಸ್ಲಿಂ ಸಮುದಾಯ ಜಿಲ್ಲೆಯಲ್ಲಿ ರೋಸಿ ಹೋಗಿದೆ.
ಆರುಮಿಲ್ಲ ನಂಗೆ ಕಷ್ಟ ತುಳ್ಳ ಸೊಮ್ಮೆ ನಂಗೆ ಇದು ನ್ಯಾಯ ಕಿಟ್ಟು ಇದಕ್ಕೆ ನಂಗೆ ಇದಕ್ಕೆ ಎಂತ ಹಂಗೆ ತಿರುಕಾಟು ನಂಗೆ ಚೊಮ್ಮೆ ಕಷ್ಟ ತುಳ್ಳ ನಂಗೆ ಆರುಮಿಲ್ಲ ನಂಗೆ ಸಹಾಯ ಹಾಕೋ.
ಮೊಸಳೆ ಕಣ್ಣೀರು ಉಳಿಸಿದಾಗೆ ನಿನ್ನೊಬ್ಬರನ್ನು ಬಂಧಿಸಿ ಅರ್ಧ ಗಂಟೆಯಲ್ಲಿ ಬಿಡುಗಡೆ ಮಾಡಿದ್ದಾರೆ. ಹೀಗೆ ಮಾಡಿದರೆ ನಮಗೆ ಆಗ್ಲಿಕ್ಕಿಲ್ಲ. ನಾವು ಹೇಗೆ ಈ ಊರಲ್ಲಿ ನಾವು ಬದುಕಬೇಕು, ನಮ್ಮ ಇಂಡಿಯಾದಲ್ಲಿ ನಮ್ಮ ಈ ಹೇಗೆ ಬದುಕಬೇಕಂತ ನೀವೇ ಇದಕ್ಕೆ ಪರಿಹಾರವನ್ನು ಹೇಳಬೇಕಂತ ಹೇಳಿ ನಾನು ನಿಮ್ಮಲ್ಲಿ ವಿನಂತಿಸುತ್ತಿದ್ದೇನೆ.
ಹಿಂಸೆಗೆ ಪ್ರಚೋದನೆ ಕೊಡುವವರನ್ನು ಮಟ್ಟ ಹಾಕದೆ ಈ ಜಿಲ್ಲೆಗೆ ಉಳಿಗಾಲವಿಲ್ಲ. ಆದರೆ ಹೀಗೆ ಮಾಡುವಲ್ಲಿ ಜಿಲ್ಲಾಡಳಿತ ಮತ್ತು ಸರ್ಕಾರ ಪದೇ ಪದೇ ವಿಫಲ ಆಗ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಧರ್ಮದ್ವೇಷದ ಭಾಷಣದ ಕ್ಲಿಪ್ಗಳು ರವಾನೆ ಆಗ್ತಾನೇ ಇದೆ. ಅದರಿಂದ ಪ್ರಚೋದಿತಗೊಳ್ಳುವ ಯುವಕರ ಗುಂಪು ತಯಾರಾಗ್ತಾನೂ ಇದೆ. ಆದರೆ ಜಿಲ್ಲಾಡಳಿತ ಗೊತ್ತೇ ಇಲ್ಲದಂತೆ ನಟಿಸ್ತಾನೂ ಇದೆ. ಈ ಜಿಲ್ಲೆಗೆ ಬೇಕಿರುವುದು ಶಾಂತಿ ಮತ್ತು ಸುರಕ್ಷಿತ ಬದುಕಿನ ಗ್ಯಾರಂಟಿ. ಅದರ ಹೊರತಾಗಿ congress ನೀಡುವ ಯಾವುದೇ ಗ್ಯಾರಂಟಿಯು ಈ ಜಿಲ್ಲೆಯನ್ನು ರಕ್ಷಿಸಲಾರದು.